ಮಾರುತ ಸಿನಿಮಾ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವಾಂಟೇಜಸ್ ಎಷ್ಟಿದೆ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಇದೆ. ಡಿಸ್ಅಡ್ವಾಂಟೇಜಸ್ ಅಂದ್ರೆ ಯಾವ ಥರ ಅಂತ ಹೇಳಿದ್ರೆ, ರ್ಯಾಂಡಮ್ ಪ್ರೊಫೈಲ್ಸ್ ಟೆಕ್ಸ್ಟ್ ಮಾಡ್ತೀರಾ, ಆ ಐಡಿಯಾನ ಒಂದು ಎಂಟರ್ಟೈನಿಂಗ್ ಕತೆ ಮೂಲಕ ಅದ್ರ ಸುತ್ತಮುತ್ತ ಒಂದು ಲವ್ ಸ್ಟೋರಿ, ಒಂದಷ್ಟು ಕ್ಯಾರೆಕ್ಟರ್ಸ್ ಕಟ್ಟಿ, ಒಂದು ಆ್ಯಕ್ಷನ್ ಎಪಿಸೋಡ್ಸ್ ಎಲ್ಲ ಕಟ್ಟಿ, ಒಂದು ಮೆಸೇಜ್ ಓರಿಯೆಂಟೆಡ್ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾರುತ ಅಂತ ಹೇಳ್ತೀನಿ. ನನ್ನ ತುಂಬ ಇಷ್ಟ ಆಗೋ ಊರನ್ನ davanagere ಏನಕ್ಕೆ ಅಂತ ಹೇಳಿದ್ರೆ, ಪಡ್ಡೆಹುಲಿ ಮಾಡಿದಾಗ ಫಸ್ಟ್ ಇಲ್ಲೇ ಮಾಡಿದ್ದನು. First GMIT college shoot ಮಾಡಿದ್ದು.
JMIT ಕಾಲೇಜಲ್ಲಿ ಶೂಟ್ ಆಗಿದ್ದು.
ತುಂಬ ಜನ ತುಂಬ ಪ್ರೀತಿಯಿಂದ ಯಾವಾಗಲೂ ಮಾತಾಡ್ಸೋ ಊರಂದ್ರೆ davanagere ಅಂತ ಹೇಳ್ತೀನಿ.
ನಾವು ನೀವು ಇದಕ್ಕಿಂತ ಮುಂಚೆ ಭೇಟಿಯಾಗಿದ್ದೀವಿ.
ಹೌದಾ?
BIT ಕಾಲೇಜಲ್ಲಿ ಪಡ್ಡೆಹುಲಿ ಮೂವಿ ಪ್ರಮೋಷನ್ಗೆ ನಮ್ಮ ಕಾಲೇಜಿಂದ ಕರೆಸಿದ್ರು ನಿಮ್ಮನ್ನ.
ಹೌದಾ, ನೀವು BIT ಓದಿದ್ದು ನೀವು? ಹಾಂ.
ಎಷ್ಟು ಸಾಂಗ್ಸ್ ಇದೆ?
ಸಾಂಗ್ಸ್ 4 ಸಾಂಗ್ಸ್ ಇದೆ. ಒಂದು ಏನೋ ಮಗ ಅಂತ ಒಂದು ಸಾಂಗ್ ಇದೆ. ಅದು ಬಿಟ್ಟರೆ ಇನ್ನೊಂದು ಬಂದು ಸವದತ್ತಿ ಎಲ್ಲ ದೇವ್ರ ಮೇಲೆ ಒಂದು ಹಾಡಿದೆ.
ಓಕೆ.
ಅದು ಬಿಟ್ಟರೆ ಇನ್ನೊಂದು ಬಂದು ವಿಜಯ್ ಸರ್ ಮೇಲೆ ಒಂದು ಸಾಂಗ್, ಒಂದು ಎಮೋಷ್ನಲ್ ಸಾಂಗ್, 4 ಸಾಂಗ್.
ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವುದು?
ದಿಲ್ದಾರ್ ಇದೆ, ಅದ್ಭುತವಾಗಿರೋ ಹಾಡು, ಎಲ್ಲ ಹುಡುಗರಿಗೆ ವಾಪಸ್ dialogue, songs, dance. Dildar is all about fun. College ಹುಡುಗರು ಹೇಗಿರ್ತಾರೋ ಒಂದು college life, it is entertaining.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ Shreyas Manju ಸರ್ ಅವರು. ಇವ್ರದ್ದು ಮಾರುತ ಮೂವಿ ರಿಲೀಸ್ ಆಗಿದೆ. ಸೊ ಹಾಗಾಗಿ ಪ್ರಮೋಷನ್ಗಾಗಿ ದಾವಣಗೆರೆಗೆ ಬಂದಿದ್ರು. ಅದು ಮೂವಿ ಬಗ್ಗೆ ಹಾಗೂ ಕೆಲವೊಂದು ವಿಚಾರದ ಬಗ್ಗೆ ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ಆಲ್ ಗುಡ್, ಎಲ್ಲ ಆರಾಮ.
ಮಾರುತ ಮೂವಿ ಬಗ್ಗೆ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಎಕ್ಸ್ಪೀರಿಯನ್ಸ್ ಮಾರುತ ಸಿನಿಮಾ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಅಡ್ವಾಂಟೇಜಸ್ ಎಷ್ಟಿದೆ ಅಷ್ಟೇ ಡಿಸ್ಅಡ್ವಾಂಟೇಜಸ್ ಇದೆ. ಡಿಸ್ಅಡ್ವಾಂಟೇಜಸ್ ಅಂದ್ರೆ ಯಾವ ಥರ ಅಂತ ಹೇಳಿದ್ರೆ, ರ್ಯಾಂಡಮ್ ಪ್ರೊಫೈಲ್ಸ್ ಟೆಕ್ಸ್ಟ್ ಮಾಡ್ತೀರಾ, ಸೊ ಅದಾದಮೇಲೆ ಕೆಲಸ ಯಾರು ಅಂತ ಗೊತ್ತಿರಲ್ಲ, ಒಂದೇನೋ ಒಂದು ಸಿಗಾಕೊಡ್ತಾರೆ. ಸ್ನ್ಯಾಪ್ಚಾಟ್ ಆಗ್ಬೋದು, ವಾಟ್ಸಪ್ ಒನ್ ಟೈಮ್ ಯೂಸ್ ಆಗ್ಬೋದು. ಇದರಲ್ಲಿ ಇರೋ ಯಂಗ್ಸ್ಟರ್ಸು, ಜೋಶಲ್ ಯಂಗ್ಸ್ಟರ್ಸ್ ಏನೋ ಮಾಡೋಕೆ ಹೋಗಿ ಏನೋ ಆಗ್ಬಿಟ್ಟು ಕೊನೆಗೆ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿ. ಆ ಐಡಿಯಾನ ಒಂದು ಎಂಟರ್ಟೈನಿಂಗ್ ಕತೆ ಮೂಲಕ ಅದ್ರ ಸುತ್ತಮುತ್ತ ಒಂದು ಲವ್ ಸ್ಟೋರಿ, ಒಂದಷ್ಟು ಕ್ಯಾರೆಕ್ಟರ್ಸ್ ಕಟ್ಟಿ, ಒಂದು ಆ್ಯಕ್ಷನ್ ಎಪಿಸೋಡ್ಸ್ ಎಲ್ಲ ಕಟ್ಟಿ, ಒಂದು ಮೆಸೇಜ್ ಓರಿಯೆಂಟೆಡ್ ಎಂಟರ್ಟೈನ್ಮೆಂಟ್ ಸಿನಿಮಾ ಮಾರುತ ಅಂತ ಹೇಳ್ತೀನಿ. Experience fun, good cinema.
Shooting ಎಲ್ಲ ಎಲ್ಲ ನಡೀತು?
ಶೂಟಿಂಗು ಚಿಕ್ಕಮಗಳೂರು, ನಮ್ಮ ಉತ್ತರ ಕರ್ನಾಟಕ, ಹುಬ್ಳಿ, ಬಾಗಲಕೋಟೆ, ಬಿಜಾಪುರ, ಆಮೇಲೆ ಸವದತ್ತಿ ನಮ್ಮ ಈ ಕಡೆ ಎಲ್ಲ ನಡೀತು. ಅದು ಬಿಟ್ಟರೆ ಬೆಂಗಳೂರು.
ಅಂದರೆ ಏನು ಉತ್ತರ ಕರ್ನಾಟಕ ಭಾಷೆ ಓರಿಯೆಂಟೆಡಾ ಅಥವಾ?
ಇಲ್ಲ, ಉತ್ತರ ಕರ್ನಾಟಕ ಭಾರಿ ಓರಿಯೆಂಟೆಡ್ ಅಲ್ಲ, ಬಟ್ ಟ್ರಾವೆಲ್ ಆಗುತ್ತೆ. ಮಲೆನಾಡು ಭಾಗದಿಂದ ಸ್ಟಾರ್ಟ್ ಆಗಿ ಬೆಂಗಳೂರು ಬಂದು ಅಲ್ಲಿಂದ ಉತ್ತರ ಕರ್ನಾಟಕ ಭಾಗ ಕಡೆ ಹೋಗುತ್ತೆ ಸ್ಟೋರಿ.
ಓಕೆ. ಮತ್ತು ಎಲ್ಲೆಲ್ಲಿ ಥಿಯೇಟ್ರಲ್ಲಿ ಹೋಗಿ ಬಂದಿದ್ದೀರಾ? ಎಲ್ಲೆಲ್ಲಿ ಹೇಗೆ ಆಡಿಯನ್ಸ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಇವಾಗ ಹುಬ್ಳಿಲಿ ಜನ ಇಷ್ಟಪಡ್ತಾರೆ. ಹುಬ್ಳಿಗೆ ಹೋಗಿ ಬಂದ್ವಿ, ಹುಬ್ಳಿ ಮುಗಿಸ್ಕೊಂಡ್ಬಿಟ್ಟು davanagere ಒಂದು ವಿಸಿಟ್ ಹಾಕಿ ಇವತ್ತು. davanagere ಎಲ್ಲ ನನ್ನ ತುಂಬ ಇಷ್ಟ ಆಗೋ ಊರನ್ನ davanagere ಏನಕ್ಕೆ ಅಂತ ಹೇಳಿದ್ರೆ, ಪಡ್ಡೆಹುಲಿ ಮಾಡಿದಾಗ ಫಸ್ಟ್ ಇಲ್ಲೇ ಮಾಡಿದ್ದನು. First GMIT college shoot ಮಾಡಿದ್ದು.
JMIT ಕಾಲೇಜಲ್ಲಿ ಶೂಟ್ ಆಗಿದ್ದು.
ತುಂಬ ಜನ ತುಂಬ ಪ್ರೀತಿಯಿಂದ ಯಾವಾಗಲೂ ಮಾತಾಡ್ಸೋ ಊರಂದ್ರೆ davanagere ಅಂತ ಹೇಳ್ತೀನಿ. ನನಗೆ ದುರ್ಗದಿಂದ ತುಂಬ ಇಷ್ಟ ಈ ಕಡೆ ನನಗೆ. ಆದರೆ ತುಂಬ ಜನ ಪ್ರೀತಿಯಿಂದ ಮಾತಾಡ್ತಾರೆ.
ಹ್ಞೂ ಹ್ಞೂ
davanagere ಬರೋದೇ ಒಂಥರ ನನಗೆ ಹ್ಯಾಪಿನೆಸ್ ಯಾವಾಗ davanagere.
ನಿಮ್ಮ ನೇಟಿವ್ ಪ್ಲೇಸ್ ದಾವಣಗೆರೆನೇನಾ?
ನೇಟಿವ್ ಪ್ಲೇಸ್ ಹುಟ್ಟಿದಿಂದ davanagere ಇಲ್ಲ ಅಂದ್ರೂ ಉತ್ತರ ಕರ್ನಾಟಕ ಹುಡುಗ ಆಗ್ಬಿಟ್ಟಿದ್ದೀನಿ ಇವಾಗ ಇತ್ತೀಚೆಗೆ.
ಹಾಂ, ಓಕೆ.
ಸೊ ಅದೇನೋ ಜನ ತೋರಿಸೋ ಪ್ರೀತಿಗೆ ಯಾಕೋ ನಮ್ಮೂರೇ ಇದು ಅನಿಸ್ತಾರೆ, ಆ ಥರ ಪ್ರೀತಿ ತೋರಿಸ್ತಾರೆ.
ಇನ್ನೊಂದೇನಂದರೆ, ನಾವು ನೀವು ಇದಕ್ಕಿಂತ ಮುಂಚೆ ಭೇಟಿಯಾಗಿದ್ದೀವಿ.
ಹೌದಾ?
BIT ಕಾಲೇಜಲ್ಲಿ ಪಡ್ಡೆಹುಲಿ ಮೂವಿ ಪ್ರಮೋಷನ್ನಿಗೆ ನಮ್ಮ ಕಾಲೇಜಿಂದ ಕರೆಸಿದ್ರು ನಿಮ್ಮನ್ನು.
ಹೌದಾ, ನೀವು BIT ಓದಿದ್ದೀರಾ ನೀವು?
ಹಾಂ.
ಹಾಂ ಸರಿ.
ನೆಕ್ಸ್ಟ್ ನಿಮ್ಮ ಪಡ್ಡೆಹುಲಿ ಮೂವಿ ಟೀಮ್ನವ್ರು ಬಂದಿದ್ದರು.
ಹ್ಞೂ ಹ್ಞೂ ಇದು ಎಲ್ಲಿ ಇಲ್ಲ ಇದು ಇಲ್ಲಿ?
ಹಾಂ, BIT college ನಾನೇ ಇದು ನೀವೇ.
ಹಾಂ ಕರೆಕ್ಟ್, ಒಂದು BIT ಬಂದಿದ್ದೆ ಅಲ್ಲಿ, ಕರೆಕ್ಟ್. ಹಾಂ ಕರೆಕ್ಟ್ ಕರೆಕ್ಟ್, ಓಪನ್ ಸ್ಟೇಜ್ ಕಾರ್ಯಕ್ರಮ ಇತ್ತಿದ್ದು.
ಹಾಂ, ನೀವೊಂದು ಸ್ಯಾಕ್ ಕಮಿಟಿ ಅಂತೇಳಿ ಎಲ್ಲರಿಗೂ ಮೂಮೆಂಟಮ್ ಕೊಟ್ಟರೆ ನಾನೇ ನಿಮ್ಮ ಹತ್ರ ಇಸ್ಕೊಂಡಿದ್ದು.
ಹಾಂ ಹಾಂ, ನೈಸ್ ನೈಸ್ ನೈಸ್.
ಸೊ ಹಾಗಾಗಿ ಅದು ನೆನಪಿತ್ತು ನನಗೆ, ಬಂದಾಗ ಯಾವಾಗಾದ್ರೂ ನೋಡೋಣ, ನೆನ್ಪು ಮಾಡೋಣ ಅಂತ.
ಹಾಂ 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 ಹಾಂ. ಇವಾಗ ಏನಿಲ್ಲ, ದಾವಣಗೆರೆಯಲ್ಲಿ ಇದ್ದೀರಾ?
ಹಾಂ, ಇಲ್ಲೇ.
ಏನು ವರ್ಕಿಂಗ್ ಅಲ್ಲಿ?
ಹಾಂ, DC office ಹತ್ರ KIDB department ಅಂತ.
ಓಕೆ.
ಅಲ್ಲೇ ವರ್ಕ್ ಮಾಡ್ತಾ ಇರೋದು. ಮತ್ತೆ ಬ್ರೋ, ಈ ಮೂವಿಲಿ ಸಾಂಗ್ಸ್ ಎಲ್ಲ ಹೇಗಿದೆ? ಎಷ್ಟು ಸಾಂಗ್ಸ್ ಇದೆ?
ಸಾಂಗ್ಸ್ 4 ಸಾಂಗ್ಸ್ ಇದೆ.
ಹ್ಞೂ.
ಒಂದು ಏನೋ ಮಗ ಅಂತ ಒಂದು ಸಾಂಗ್ ಇದೆ. ಅದು ಬಿಟ್ಟರೆ ಇನ್ನೊಂದು ಬಂದು ಸವದತ್ತಿ ಎಲ್ಲ ದೇವ್ರ ಮೇಲೆ ಒಂದು ಹಾಡಿದೆ.
ಓಕೆ. ಹಾಂ.
ಅದು ಬಿಟ್ಟರೆ ಇನ್ನೊಂದು ಬಂದು ವಿಜಯ್ ಸರ್ ಮೇಲೆ ಒಂದು ಸಾಂಗ್, ಒಂದು ಎಮೋಷ್ನಲ್ ಸಾಂಗ್, 4 ಸಾಂಗ್ಸ್.
ಹ್ಞೂ ಹ್ಞೂ ವಿಜಯ್ ಸರ್ ಏನು ಖಳನಾಯಕನ ಪಾತ್ರನಾ ಅಥವಾ?
ಇಲ್ಲ, ವಿಜಯ್ ಸರ್ ಒಂದು ಆಫೀಸರ್ ಕ್ಯಾರೆಕ್ಟ್ರು, ನಂದೊಬ್ಬ ನಾರ್ಮಲ್ ಯೂತ್ ಕ್ಯಾರೆಕ್ಟ್ರು.
ಓಕೆ.
ಸೊ ಆಫೀಸರ್ ಒಬ್ಬ ಯೂತ್ ಏನಕ್ಕೆ ಒಟ್ಟಿಗೆ ಸೇರ್ತಾರೆ, ಇಲ್ಲ ಏನು ಅವ್ರ ಇಂಟೆನ್ಷನ್ ಅನ್ನೋದು ಅದೇ ಕತೆ. ಆದರೆ ರೆಗ್ಯುಲರ್ ಆಗಿ ಇವಾಗ ಅದೇ ವಿಲನ್ ಹೀರೋ ಇದೆಲ್ಲ ಮೀರಿ ಬೇರೆಯವ್ರು ಮಾಡೋಕು ಅಂತ ಹೇಳಿದಾಗ ಒಂದು ಸ್ಕ್ರಿಪ್ಟ್ ಓರಿಯೆಂಟೆಡ್ ಸಿನಿಮಾ ಮಾಡಿದ್ದೆ ಮಾರುತ. ಸೊ ಅವರೊಂದು ಆಫೀಸರ್ ಏನಕ್ಕೆ ಬರ್ತಾರೆ, ಇಲ್ಲ ನಾನೇನಕ್ಕೆ ಆಫೀಸರ್ ಹೋಗ್ತೀನಿ, ಇಲ್ಲ ಆಫೀಸರ್ ನನಗೇನಕ್ಕೆ ಸಿಗ್ತಾರೆ, ಈ ಸೋಷಿಯಲ್ ಮೀಡಿಯಾ ಫೇಕ್ ಪ್ರೊಫೈಲ್ಸ್ ಮಧ್ಯದಲ್ಲಿ ಅದೇ ಒಂದು ಸಿನಿಮಾ ಮಾಡ್ತಾರೆ.
ಅಂದರೆ ಪೂರ್ತಿ ಇದು ಒಂದು social awareness oriented message ಕೊಡೋವಂಥದ್ದು, with a good message.
Entertaining movie with the skeleton of social message ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೋಷಿಯಲ್ ಮೆಸೇಜ್ ಬೇಸ್ ಇಟ್ಕೊಂಡು ಎಂಟರ್ಟೈನಿಂಗ್ ಮಾಡಿದ ಮೂವಿ.
ಮತ್ತು ನಿಮ್ಮ ನೆಕ್ಸ್ಟ್ ಪ್ರಾಜೆಕ್ಟ್ಸ್ ಯಾವುದು?
ದಿಲ್ದಾರ್ ಇದೆ, ಅದ್ಭುತವಾಗಿರೋ ಹಾಡು, ಎಲ್ಲ ಹುಡುಗರಿಗೆ ವಾಪಸ್ dialogue, songs, dance.
ಹ್ಞೂ ಹ್ಞೂ
Dildar is all about fun. College ಹುಡುಗರು ಹೇಗಿರ್ತಾರೋ ಒಂದು college life, it is entertaining. Message ಗಿಸೇಜ್ ಏನಿಲ್ಲ, ಆರಾಮಾಗಿ ಬಂದು ಎಂಜಾಯ್ ಮಾಡ್ಕೊಂಡು ಹೋಗುವಂಥ cinema.
Entertainment movie.
And just pure 2 hour ಅಷ್ಟೇ ಸಿನಿಮಾ, 2 ಅವರ್ 1-2 ನಿಮಿಷ ಇರುತ್ತೆ ಅಷ್ಟೇ.
ಹಾಂ.
ಪ್ಯೂರ್ 2 ಅವರ್ ಎಂಟರ್ಟೈನ್ ಮಾಡಿ ನಕ್ಕಿ ಎಂಜಾಯ್ ಮಾಡೋಂಥ ಸಿನಿಮಾ ಅಷ್ಟೇ ದಿಲ್ದಾರ್.
ಶೂಟ್ ಎಲ್ಲ ಆಗಿದೆನಾ?
ಹಾಂ, ಶೂಟ್ ಎಲ್ಲ ಮುಗಿದಿದೆ.
ಅದು ರಿಲೀಸ್ ಏನು next year?
February most Valentine's Day ಅನ್ಕೊಂಡಿದ್ದೀವಿ.
ಓ, Valentine's Day ದಿನ ಅಂದರೆ love love cinema.
Valentine's Day love cinema, love cinema.
ಹಾಂ ಹಾಂ ಹಾಂ.
ನೀವು ಹೇಳೋಕೆ davanagere ಹೇಗೆ ನಡೀತಾರೆ ಬೇರೆ ದಾವಣಗೆರೆಯಲ್ಲಿ?
ದಾವಣಗೆರೆಯಲ್ಲಿ ನಡೀತಾ ಇದೆ ಈಗ ಸದ್ಯಕ್ಕೆ. ಮೇಲೆ ಮೇಲೆ ಸಿನಿಮಾ ಮೇಲೆ ಸಿನಿಮಾ ಎಲ್ಲ ಕಂಟಿನ್ಯೂ ರಿಲೀಸ್ ಆಗ್ತಿದೆ.
ನಿಮ್ಗೆ ನೀವು ಸಿನಿಮಾಗಳು ಹೋಗ್ತಾರೆ ಮೊದಲಿನ ಥರ ಇಲ್ಲ ಕಡಿಮೆನಾ ಹೇಗೆ?
ಹೋಗ್ತಾರೆ, ಸಿನಿಮಾ ಎಲ್ಲ ಬಂದಾಗ ಹೋಗ್ತಾರೆ ಜನ. ನಮ್ಮ ದಾವಣಗೆರೆಯಲ್ಲಿ ಯಾವಾಗಲೂ ಅಷ್ಟೇ. ಇಲ್ಲಿ ಅಂತಲ್ಲ, ಯಾರೇ ಒಬ್ಬ ನಟ ರೆಸ್ಪಾನ್ಸ್ ತುಂಬಾ ಇಷ್ಟಪಟ್ಟು ಬರ್ತಾರೆ ದಾವಣಗೆರೆಗೆ.
ಸಪೋರ್ಟ್
ಈಗ ನೀವೇ ನೋಡಿ, ಆಟೋಮೆಟಿಕ್ ಆಗಿ ಹೇಗೆ ಹೇಳ್ತಿರಲ್ಲ, ಆ ಥರ ಯಾರೇ ಬರಲಿ ಇಷ್ಟಪಟ್ಟು ಹೇಳ್ತಾರೆ.
ಬೆಣ್ಣೆ ಅಂತ ಮನ್ಸು ಅಂತ ಯಾವಾಗ ರೇಗಿಸ್ತಾ ಇರ್ತೀನಿ davanagere ಜನ, ಬೆಣ್ಣೆ ಅಂತ.
ಮಾತು ಹೊರಟಷ್ಟೇ.
ಬಟ್
ಮಾತು ಯಾವಾಗ ಸ್ವೀಟ್, ನಾನು ನೋಡಿದ ಪ್ರಕಾರ ಮಾತು ಹೊರಟಿಲ್ಲ, ಮಾತು ಸ್ವೀಟ್ ಆಗಿದೆ davanagere. ಅಲ್ಲ, ನಮ್ಮ ಬಸ್ಸು, ನಮ್ಮ ಮನೋಜ್, ನಮ್ಮ ಮಿಕ್ಕಿ ಎಲ್ಲ davanagere ಎನಿ ಟೈಮ್ ನಮ್ಮ ಒಂಥರ ಒಳ್ಳೆ ಯಾವ 5 ಸ್ಟಾರ್ ಹೋಟೆಲ್ ಸರ್ವಿಸ್ ಇಲ್ಲ ಹಂಗೆ ನೋಡ್ಕೊಂಡು ಹೋಗ್ತಾರೆ ನಮ್ಮೆಲ್ಲರನ್ನು.
ಹೌದು.
ಸೊ ಇವತ್ತು ನನ್ನ ಜೊತೆಗೆ ನಮ್ಮ ರಾಕಿ DVG ಅವರಿದ್ದಾರೆ. ಯೂಟ್ಯೂಬ್ ಚಾನಲ್ ಒಳ್ಳೊಳ್ಳೆ ಕಂಟೆಂಟ್ಸ್ ಹಾಕ್ತಾರೆ, ಟ್ರಾವೆಲಿಂಗ್ ಕಂಟೆಂಟ್ಸ್ ಹೆಚ್ಚಾಗಿ ಹಾಕ್ತಾರೆ. ಸೊ ಒಳ್ಳೇದಾಗಲಿ, ಇದೇ ಥರ ಎಂಟರ್ಟೈನ್ ಮಾಡ್ತಾರೆ. ಸೊ ಇವಾಗ ನಮಗೇನು ಒಂಥರ ಯೂಟ್ಯೂಬರ್ಸ್ ಕಾಂಪಿಟೇಷನ್ ಆಗ್ಬಿಟ್ಟಿದ್ದಾರೆ. ನೀವು ಎಂಟರ್ಟೈನ್ ಮಾಡಿದಾಗ ನಾವು ಸಿನಿಮಾ ಕರ್ಸೋದು ಇನ್ನೂ ದೊಡ್ಡ ಟಾಸ್ಕ್ ಆಗಿದೆ. But keep up the good work.
But ಆದರೂ ಸಿನಿಮಾ ಸಿನಿಮಾನೇ ಅಲ್ಲ ಬ್ರೋ.
ಒಳ್ಳೆ ಅಷ್ಟೇ, ಒಳ್ಳೆ.
Thank you.
See, thank you.